ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ಸಂತರ ಅಭಯದಾನವನ್ನ ಮಾಡ್ತಿರ್ತಾರೆ ಜಗತ್ತಿಗೆ. ಮಹಾನುಭಾವರ ಮಾತು ಅದು ಹೃದಯಕ್ಕೊಂದು ಇಂಥ ತಾಕತ್ತು ಕೊಡ್ತದ, ಬದುಕು ಬದಲಾವಣೆ ಮಾಡುವಂಥ ತಾಕತ್ತು ಮಹಾತ್ಮರ ಮಾತಿನೊಳಗಿರ್ತದೆ. ನಾಳೆ ಬಪ್ಪುದು ನಮಗಿಂದೇ ಬರಲಿ, ಇಂದು ಬಪ್ಪುದು ಈಗಲೇ ಬರಲಿ. ವಚನ ಬಹಳ ಸರಳ ಅನ್ನಿಸ್ತದೆ ಕೇಳಲಿಕ್ಕೆ. ನಾಳೆ ಬರೋದು ಇವತ್ತೇ ಬರಲಿ ಅಂದ್ರೆ ಅದು ಬಂಪರ್ ಡ್ರಾ ಅಲ್ಲ, ಬಂಗಾರ ಬೆಳ್ಳಿ ಅಲ್ಲ, ಅಧಿಕಾರ ಅಂತಸ್ತಲ್ಲ. ಮರಣವನ್ನ ಸ್ವಾಗತ ಮಾಡಬೇಕು ಅಂದ್ರ ಹೃದಯಕ್ಕೆ ಎಂತ ತಾಕತ್ತು ಬೇಕು. ಅದಕ್ಕೆ ನಮ್ಮ ಶರಣರಿಗೆ ಮರಣವ ಗೆದ್ದ ಮಹಾನುಭಾವನೆ ಅಂತ ಕರೀತಾರೆ. ಜೀವನದ ಅಂತಿಮ ಘಟ್ಟವಾಗಿರುವ ಮೃತ್ಯು ಅದು ಅತ್ಯಂತ ಭಯಾನಕ. ಸಾವು ಬರ್ತದ ಅಂದ್ರ ಅದು ಇನ್ನ ಎಲ್ಲಿರ್ತದೋ, ಇವ ಅರ್ಧ ಸತ್ತಿರ್ತಾನೆ ಇಲ್ಲಿ. ಜೀವನದೊಳಗ ಅದೊಂದು ದುರ್ಧರವಾಗಿರುವ ಭಯಂಕರ ಭಯಾನಕವಾಗಿರುವ ಪರಿಸ್ಥಿತಿ. ಪ್ರತಿಯೊಂದು ಜೀವಿ ಎಷ್ಟು ಹೆದರಿದ್ರು ಕೊನೆಗೆ ಅದಕ್ಕೆ ತುತ್ತಾಗ್ಲೇಬೇಕು. ಮೃತ್ಯು ಅದು ಗ್ರಾಸ ಮಾಡಿಬಿಡ್ತದೆ. ಅದರ ಸಲುವಾಗಿ ಇಲ್ಲಿ ಚಂದ ಹೇಳ್ತಾ ಹೇಳ್ತಾ ಅದಕಾರಂಜುವರು ಅದಕಾರಳುಕುವರು. ಈ ತಾಕತ್ತು ಬಸವಣ್ಣನವರು ಒಳಗ ಬರ್ಬೇಕಾದ್ರ ಕಲ್ಯಾಣದ ಕ್ರಾಂತಿ ಘಟಿಸುವಂತ ಸಂದರ್ಭದೊಳಗ ಬಸವಣ್ಣನವರ ಕಿವಿ ಮೇಲೆ ಮಾತು ಬೀಳ್ತದ. ಬಸವಣ್ಣ, ಜಗನ್ಯ ಅಪರಾಧ ನೀ ಮಾಡಿದ, ಮಧವರಸನ ಮಗಳನ್ನ ನೀನು ಮದುವೆ ಮಾಡಿದೆ ಹರಳಯ್ಯನ ಮಗನ ಜೊತೆ. ಸಮಾಜ ವಿರುದ್ಧ ಎದ್ದ ನಿಂತದ. ರಾಜನಿಗೆ ಹೋಗಿ ಎಲ್ಲರೂ ಹೇಳಿದಾರ, ರಾಜ ನಿರ್ಣಯ ಮಾಡಿದಾನ, ಗಡಿಪಾರ್ ಮಾಡ್ತಾನೋ ಅಥವಾ ನಿನಗೆ ಮರಣದಂಡನೆಯನ್ನು ವಿಧಿಸ್ತಾನೋ ಗೊತ್ತಿಲ್ಲ, ನಾಳೆ ಬೆಳಗ್ಗೆ ಏನದನೋ ಗೊತ್ತಿಲ್ಲ. ಬಸವಣ್ಣನಿಗೆ ಬಂದಿ ಮಾತು ಹೇಳ್ತಾರೆ ಕೊಂಡಣ್ಣ ಮಂಚಣ್ಣನವರು. ಬಸವಣ್ಣನವರು ಧೃತಿಗೆಡ್ಲಿಲ್ಲ, ಎದೆಗುಂದಲಿಲ್ಲ. ಸಿಡಿಲ ಸದೃಶವಾಗಿರುವ ಅವರ ಮಾತು ಮಂಚಣ್ಣನಿಗೆ ಧೃತಿಗೆಡಿಸಿತ್ತು. ಏ ಹೋಗು, ಅದಕ್ಕೆ ಆರಂಭಿಸ್ತಾರ. ಈ ತಾಕತ್ತು ಹೃದಯಕ್ಕೆ ಬರ್ಬೇಕಂದ್ರೆ ಸಾಮಾನ್ಯ ಅಲ್ಲ, ಇದು ಕೇವಲ ಭಕ್ತನಿಗೆ ಮಾತ್ರ ಬರ್ತದ. ಯಾಕ ಅಂದ್ರ ಭಕ್ತನ ದೃಷ್ಟಿ ಬದಲಾವಣೆ ಆಗಿರ್ತದ. ಪರಮಾತ್ಮನ ಉಪಾಸನೆ ಮಾಡಿ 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 ದೃಷ್ಟಿ ಚೇಂಜ್ ಆಗ್ತದ. ಬಸವಣ್ಣನವ್ರ ಮನೆಗೆ ಕಳ್ಳ ಬರ್ತಾನ, ಆಕಳ ಕದ್ಕೊಂಡು ಹೋಗ್ತಾನ. ಕಳ್ಳ ಇಲ್ಲಿ ಆದಾನ, ಇವನೇ ಆಕಳ ಒಯ್ದಾನ, ಅವನಿಗೆ ತಂದು ಏನು ಸಸ ಕೊಡುವಂತ್ರಿ ಕೊಡ್ತೀವಿ ಅಂದಾಗ ಬಸವಣ್ಣನವರಂತಾರ, ಕಳ್ಳನ ಮನೆಗೆ ಬಲುಗಳ್ಳ ಬಂದಡೆ ಕೂಡಲ ಸಂಗನಲ್ಲದೆ ಮತ್ತಾರು ಅಲ್ಲ ಅಂತ ಒಂದು ಪ್ರಸಂಗದಲ್ಲಿ ಮಾತನ್ನ ಆಡಿದ್ರ. ಇನ್ನೊಂದು ಪ್ರಸಂಗದೊಳಗ ಕಳ್ಳನ ಬಗ್ಗೆ ಅಂತಾರ, ಇಲ್ಲಿ ಉಂಬರೆ ಸಂಘ, ಅಲ್ಲಿ ಉಂಬರೆ ಸಂಘ. ಹೆಂಗಿರ್ಬೇಕದು ಹೃದಯ, ಹೆಂಗಿರ್ಬೇಕು? ಬಸವಣ್ಣನವರ ಹೃದಯದ ಮಾತಿದು. ಸರ್ವವೆಲ್ಲವನ್ನು ಚಿದಾತ್ಮ ಭಾವನೆ ಕಂಡು ಸರ್ವ ಸಮತ್ವದಿಂದಿರೇ ನಿಜ ಭಕ್ತಿ ಅಂತ ಯಾಜ್ಞವಲ್ಕ್ಯ ಮಹರ್ಷಿಗಳು ಮೈತ್ರಾದೇವಿಗೆ ಹೇಳಿದ ಮಾತನ್ನ ನಿಜಗುಣರು ಬರ್ಕೊಂಡು ಬರ್ತಾರೆ. ಅದರ ಸಲುವಾಗಿ ಈ ಪಾಪಿಯೊಳಗ ಕೋಪಿಯೊಳಗ ಮಹಾಲಿಂಗರಂಗರದ ಮಂಗಳಾರತಿ ಕೇಳಿರ್ಬೇಕಲ್ಲ. ಕೋಪಿಗೆ ಮಂಗಲ, ಕುಹಕಿಗೆ ಮಂಗಲ, ಸರ್ವರಿಗಾಗಲಿ ಮಂಗಲ ನಿತ್ಯ, ಸರ್ವರಿಗಾಗಲಿ ಮಂಗಲ. ಮೃತ್ಯುವಿಗೂ ದೇವರ ರೂಪದಲ್ಲಿ ನೋಡ್ತಾನ, ಅವನಿಗೆ ಸ್ವೀಕಾರವನ್ನ ಮಾಡ್ತಾ ಇದಾನ, ಅವನಿಗೆ ಆಹ್ವಾನವನ್ನ ಕೊಡ್ತಾ ಇದಾನ. ನಿನಗೆಲ್ಲರೂ ಅಂಜಿರ್ಬೇಕು. ಬಹಳ ಚಂದ ಕಬೀರ ಒಂದು ಮಾತನ್ನ ಹೇಳ್ತಾ ಇದಾನ, ಜಿಸ್ ಮರ್ನೆ ಸೆ ಜಗಡರೆ ಸೋ ಮೇರೆ ಆನಂದ್. ಅದ್ಭುತವಾಗಿರುವ ಮಾತು ಇದು, ಎಲ್ಲಿ ಸಿಗಂಗಿಲ್ಲ ಕೇಳಾಕ. ಜಿಸ್ ಮರಣ ಸೇ ಜಗಡರೆ ಸೋ ಮೇರೆ ಆನಂದ. ಯಾವ ಮೃತ್ಯುವಿಗಾಗಿ ಇಡೀ ಜಗತ್ತು ಎದಿಗುಂದಿ ಹಂಚಿಕೊಂಡು ಹೋಗ್ತದೋ ಅದಕ್ಕೆ ನಾ ಆನಂದ ಅಂತ ತಿಳ್ಕೊಂಡಿನಿ ಅಂತಾನ. ಏ ಚಂದ. ಕಬ ಮರಹಿ ಕಬ ದೇಹವು ಪೂರ್ಣ ಪರಮಾನಂದ. ಈ ಶರೀರ ಎಲ್ಲಿ ತನ ಅದ ಅಲ್ಲಿ ತನ ದುಃಖ ಇದ್ದಿದ್ದೇ. ಸುಖದಿಂದ ನಾವು ಒಂದ್ ದಿವಸ ಬದುಕಂಗಿಲ್ಲ. ಶರೀರ ಅಂದ್ರೆ ದುಃಖ, ದುಃಖ ಅಂದ್ರೆ ಶರೀರ. ತನುರುಜ ಯಾಗರ ಅತಿ ದುಃಖ ಸಾಗರ ಅನುತಾಪ ಕ್ಲೇಶಾದಿಗಳ ಗೊತ್ತು ಶ್ರೀಮನ್ ನಿಜಗುಣ ಶಿವಗಳು. ದೇಹ ಅಂದ್ರೆ ದುಃಖ ಅದ, ದುಃಖ ಅಂದ್ರೆ ದೇಹ ಅದ. ಕಬೀರ್ ಇನ್ನೊಂದು ಕಡೆ ಹೇಳ್ತಾನ, ದೇಹ ಧಾರಣ ತೋ ದಂಡ ಹೈ ಬಾಬಾ ಹರ್ ಕಾಯೆ ಕೋ ಹೋಯಿ, ಜ್ಞಾನಿ ಭೋಗೆ ಹಸತ ಹಸತ ಮೂರಕ ಭೋಗೆ ರೋಯಿ. ಯಾವ ಮನುಷ್ಯ ಜೀವನದೊಳಗ ಭಕ್ತಿ ಮಾಡಿಲ್ಲ, ಯಾವ ಮನುಷ್ಯ ಪರಮಾತ್ಮನ ಉಪಾಸನೆ ಮಾಡಿಲ್ಲ, ಅವನಿಗೆಲ್ಲಾ ಕಡೆ ಭಯ ಅದ. ಯಾವನಿಗೆ ಪರಮಾತ್ಮ ಬೆನ್ನಿಗಾದನ ಅವನಿಗೆ ಯಾವ ಭಯನೂ ಇಲ್ಲ. ಪ್ರತಿಯೊಂದು ವಸ್ತುವಿನೊಳಗೆ ತನ್ನ ಆರಾಧ್ಯ ಭಗವಂತನನ್ನ ಕಾಣುವಂತ ಪುಣ್ಯಾತ್ಮನಿಗೆ ಮೃತ್ಯು ಎಲ್ಲಿ ಅದ, ಅವನ ಮರಣನು ಮಂಗಲ ಆಗ್ತದ, ಅವನ ಮರಣನು ಅವನ ಕಲ್ಯಾಣ ಆಗ್ತದ.